ಜೈ ಶ್ರೀಮಾತಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕಾಳಿಕಾ ಪುರಾಣವೆಂಬ ವಚನ ಶ್ರೀ ದೇವಿ ಮಹಾತ್ಮೆ ಪೀಠಿಕಾಧ್ಯಾಯ. ಅತ್ಯಂತ ಶ್ರೇಷ್ಠನು, ಪೂಜ್ಯನು, ಪರಮಮಂಗಳ ಸ್ವರೂಪನು, ಜ್ಞಾನವೆಂಬ ಪೂರ್ಣ ಜ್ಯೋತಿಯಿಂದ ಕೂಡಿದವನು, ಶ್ರೇಷ್ಠರಲ್ಲಿ ಅತ್ಯಂತ ಪೂಜ್ಯನಾದವನು, ಆಗಸದಂತೆ ವಿಶಾಲನು, ದೇವತಾ ಸ್ವರೂಪನು, ಶರಣು ಬಂದವರನ್ನು ಅನವರತವೂ ರಕ್ಷಿಸಿದವನು, ಇಚ್ಛಿಸಿದ ಅಭಿಷ್ಟಗಳನ್ನು ನಿರಂತರವೂ ದಯಪಾಲಿಸುವವನು, ಪುಣ್ಯಭೂಮಿಯಾದ ಅಯೋಧ್ಯೆಯನ್ನು ರಕ್ಷಿಸುತ್ತಿರುವವನು, ದೀನಬಂಧುವೂ ಆದ ಚಿದಾನಂದ ಗುರು ನಮಗೆ ಮಂಗಳವನ್ನುಂಟು ಮಾಡಲಿ. ಯೋಗಿಗಳಲ್ಲಿ ಶ್ರೇಷ್ಠನಾದ ಶಿವಾನಂದ ಯೋಗಿವರ್ಯನ ಆಜ್ಞೆಗೆ ಪಾತ್ರನು, ವಿಶ್ವಾಸಪಾತ್ರನು, ತುಂಗಭದ್ರಾ ನದಿಯ ತೀರದಲ್ಲಿ ಶೋಭಾಯಮಾನನಾಗಿರುವ ಯೋಗಸ್ಥಾನವುಳ್ಳವನು, ಅಯೋಧ್ಯೆಯಲ್ಲಿ ಇರುವವನು, ಯೋಗಿಗಳೆಲ್ಲರಿಗೂ ದಾತಾರನು, ರಾಜಯೋಗಿಗಳಿಗೆ ಒಡೆಯನೂ ಆದ ಶ್ರೀ ಚಿದಾನಂದ ಗುರುವು ಅತ್ಯಂತ ಶ್ರೇಷ್ಠನಾದವನು. ಆತನ ನಿಜ ಶಿಷ್ಯನು, ಪಾತಕಗಳಿಗೆ ಆತಂಕ ಸ್ವರೂಪನು, ಪಾತ್ರನೂ ಆದ ಚಿದಾನಂದ ಅವಧೂತನಾದ ನಾನು ಗುರುವಿನ ಆಜ್ಞೆಯನ್ನು ಅನುಸರಿಸಿ ಪ್ರಪಂಚಕ್ಕೆಲ್ಲ ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳು ಸಿದ್ಧಿಸಲೆಂದು ಅತ್ಯಂತ ಶ್ರದ್ಧಾ ವಿಶ್ವಾಸಗಳಿಂದ ದೇವಿ ಚರಿತ್ರೆಯನ್ನು ಹೇಳುವೆನು. ಅತ್ಯಂತ ನಿರ್ಮೂಲವೂ ಜ್ಞಾನಪೂರ್ಣವೂ ಸುಂದರವೂ ಎಂದು ಪ್ರಸಿದ್ಧವಾಗಿರುವ ಸಿದ್ಧ ಪರ್ವತದಲ್ಲಿ ನೆಲೆಸಿರುವ ಶ್ರೀ ಬಕುಳಮುಖಿಯು ಸ್ವಯಂ ಪ್ರತ್ಯಕ್ಷಳಾಗಿ ಬುದ್ಧಿವಂತರು ಓದಿ ಮನಸ್ಸಿನ ಅಭಿಷ್ಟಗಳನ್ನು ಪಡೆಯಲೆಂದು ಅತ್ಯಂತ ಆನಂದದಿಂದ ಹೇಳಿರುವ ದೇವಿ ಚರಿತ್ರೆಯನ್ನು ಪ್ರಪಂಚದ ಜನರೆಲ್ಲರೂ ಕೇಳಿ ಆನಂದಿಸಲಿ. ಜ್ಞಾನ ಮಾರ್ಗವನ್ನು ಅರಿಯಬೇಕೆಂದು ಇಚ್ಛಿಸಿದರೆ ಇಲ್ಲಿ ಜ್ಞಾನ ಸಮುದ್ರವನ್ನೇ ಹೇಳಿದ್ದೇನೆ. ಆ ಜ್ಞಾನ ಸಿಂಧುವಿನಲ್ಲಿ ಸರ್ವತತ್ವಗಳೂ ಇದ್ದು ಸರ್ವರು ಅರಿಯಬಹುದು. ಏನೇನು ಇಷ್ಟಾರ್ಥಗಳು ಬೇಡಲೆಂದಿರುವಿರೋ ಆ ಇಷ್ಟಾರ್ಥಗಳೆಲ್ಲವೂ ಈ ದೇವಿ ಚರಿತ್ರೆಯನ್ನು ಧ್ಯಾನಿಸುವುದರಿಂದ ಸಿದ್ಧಿಯಾಗುವವು. ಈ ಮಾತು ಸತ್ಯ ಸತ್ಯ. ಯಾವ ಮೋಕ್ಷ ಕಾಮಾದಿಗಳನ್ನು ಅಪೇಕ್ಷಿಸಿದರೂ ದೇವಿ ಮಹಿಮೆಯನ್ನು ಮನಸ್ಸಿನಲ್ಲಿ ನೆನೆದ ಒಡನೆ ಸಿದ್ಧಿಸುತ್ತವೆ. ಅಲ್ಲಿದೆ ಶ್ರೀ ದೇವಿ ಚರಿತ್ರೆಯಿಂದ ತಕ್ಷಕ ಸರ್ಪ, ವೃಶ್ಚಿಕ ಚೇಳು, ಭೂತ ರಾಕ್ಷಸ, ವೃಷ ಗೂಟೆ, ವ್ಯಾಘ್ರ ಇವೇ ಮೊದಲಾದವುಗಳ ಭಯಗಳೆಲ್ಲವೂ ತಕ್ಷಣವೇ ಪರಿಹಾರವಾಗುವವು. ದಾರಿಯಲ್ಲಿ ನಡೆಯುವಾಗಲೂ, ಮಾತನಾಡುವಾಗಲೂ, ಕೊಡುವಾಗಲೂ, ತೆಗೆದುಕೊಳ್ಳುವಾಗಲೂ ಈ ಚರಿತ್ರೆಯನ್ನು ಸ್ಮರಿಸಿದರೆ ಅಂಥವನನ್ನು ಶ್ರೀದೇವಿಯು ಎಂದೂ ಕೈ ಬಿಡುವುದಿಲ್ಲ. ಏಕೆಂದರೆ ಆಕೆಯು ದಯಾಸಾಗರಳಾಗಿದ್ದಾಳೆ, ಆಕೆಯು ದಯಾಮಯಿ. ಈ ಗ್ರಂಥವು ವಿಚಾರಣಪೂರ್ಣವಾದ ಹಾಗೂ ಅಮೂಲ್ಯವಾದ ಚಿಂತಾಮಣಿ. ಇಷ್ಟಾರ್ಥಗಳಿಗೆ ಕಾಮಧೇನುವಿನಂತೆ, ಕಲ್ಪನೆಗಳಿಗೆ ಕಲ್ಪವೃಕ್ಷದಂತೆ, ಹೀಗೆ ಇದು ಅತ್ಯಂತ ಮಹಿಮೆಯಿಂದ ಕೂಡಿದ್ದಾಗಿದೆ. ದೇವಿಯ ಕರುಣೆಯಿಂದ ಶಾಶ್ವತವಾದ ಸುಖ ಭಾಗ್ಯ ಭೋಗಗಳೆಲ್ಲವೂ ಸಿದ್ಧಿಸುತ್ತವೆ. ವಾಹನ, ವಸ್ತ್ರ, ಐಶ್ವರ್ಯಾದಿ ಭೋಗಭಾಗ್ಯಗಳೆಲ್ಲವೂ ದೇವಿಯ ಕರುಣೆಯಿಂದ ಸಿದ್ಧಿಸುತ್ತವೆ. ಶ್ರೀ ದೇವಿ ಚರಿತೆಯ ಈ ಗ್ರಂಥದ ಮಹಿಮೆಯನ್ನು ಏನೆಂದು ಹೇಳಲಿ? ಕೈಗೂಡದಂತಹ ಕಾರ್ಯಗಳೆಲ್ಲವೂ ಕೈಗೂಡುವವು. ಶ್ರೀದೇವಿಯ ಚರಿತೆಯಿಂದ ವಾದ ಮಾಡುವ ವಾದಿಗಳು ವಾದದಲ್ಲಿ ಸೋತು ಹೋಗುತ್ತಾರೆ, ಶತ್ರುಗಳು ನಾಶವಾಗುತ್ತಾರೆ. ಯಾರು ನಿತ್ಯವೂ ದೇವಿ ಚರಿತೆಯನ್ನು ಓದುವರೋ ಅವರನ್ನು, ಅವರ ಕುಟುಂಬವನ್ನು, ಸಂಪತ್ತನ್ನು ಶ್ರೀದೇವಿಯು ರಕ್ಷಿಸುತ್ತಾಳೆ. ಈ ಗ್ರಂಥವು ಭೂತಗಳಿರುವ ಮನೆಯಲ್ಲಿದ್ದರೆ ಭೂತಗಳು ಓಡಿ ಹೋಗುವವು. ದೇವಿ ಚರಿತೆಯ ಮಾತು ಕೇಳಿದರೆ ಸಾಕು, ಪಕ್ಕದ ಮನೆಯಲ್ಲಿರುವ ಗ್ರಹಗಳೂ ಓಡಿ ಹೋಗುತ್ತವೆ. ಜಗನ್ಮಾತೆಯಾದ ದೇವಿ ಚರಿತೆಯನ್ನು ಓದುವವರನ್ನು ರಾಜರು ಪ್ರೀತಿಸುತ್ತಾರೆ. ಅವರಿಗೆ ಯಾವ ಭಯವೂ ಇರುವುದಿಲ್ಲ, ಸರ್ವವೂ ಅವರ ವಶವಾಗುತ್ತದೆ. ಭೂತ ಹಿಡಿದಿರುವವನಿಗೆ ಭಸ್ಮವನ್ನು ಗ್ರಂಥದಲ್ಲಿಟ್ಟು ಈ ಭಸ್ಮವನ್ನು ಅವನಿಗೆ 10 ದಿನಗಳವರೆಗೆ ಇಟ್ಟರೆ ಭೂತವು ಬಿಟ್ಟು ಹೋಗುವುದು. ಭೂತ ಹಿಡಿದವನೇ ಈ ಗ್ರಂಥ ವಾಚನವನ್ನು ಮಾಡಿದನಾದರೆ ತಕ್ಷಣವೇ ಭೂತವು ಬಿಟ್ಟು ಓಡಿ ಹೋಗುವುದು. ಇದು ಸತ್ಯ. ಯಾವಾತನು ವಶಕರನಾಗಬೇಕೆಂದು ಬಯಸುವವನೋ ಅವನು ಈ ಗ್ರಂಥವನ್ನು 30 ದಿನಗಳವರೆಗೂ ಬಿಡದೆ ಪಠಿಸಿದರೆ, ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ಪೂಜಿಸಿದರೆ ಅವನು ನೆನೆದುದೆಲ್ಲವೂ ವಶವಾಗಿ ಸದಾ ಸುಖವನ್ನು ಪಡೆಯುತ್ತಾನೆ. ಈ ಗ್ರಂಥವನ್ನು ಸಮಗ್ರವಾಗಿ ಒಂದೇ ದಿನದಲ್ಲಿ ಓದಿದರೆ, ಈ ರೀತಿ ಒಂದು ಸಂವತ್ಸರ ಓದಿದರೆ ಅಂದು ದೇವಿಯು ಪ್ರತ್ಯಕ್ಷಳಾಗುತ್ತಾಳೆ. ಒಂದು ಕಂದವನ್ನು ಓದಿದರೆ ದೇವಿಯು ಇಚ್ಛಿಸಿದ ವರವನ್ನು ಕೊಡುತ್ತಾಳೆ. ಇದನ್ನು ಜನರೆಲ್ಲರೂ ನಂಬಿರಿ. ಒಂದೆರಡು ಮಂಡಲವನ್ನಾದರೂ ಓದಿದರೂ ಅತ್ಯಂತ ಹೆಚ್ಚಿನ ಫಲ ಉಂಟಾಗುತ್ತದೆ. 6 ಮಂಡಲ ಓದಿದರೂ ದೇವರಂತೆ ಪೂಜಿತನಾಗುತ್ತಾನೆ. 3 ವರ್ಷ ಬಿಡದೆ ಓದಿದಾತನು ದೇವಿಯಂತೆಯೇ ಮಹಿಮಾನ್ವಿತನಾಗುತ್ತಾನೆ. ದಿಕ್ಕುಗಳನ್ನರಿತು ಆಸನವನ್ನು ಹಾಕಿಕೊಂಡು ಶ್ರದ್ಧಾಭಕ್ತಿಗಳಿಂದ ಓದಿದರೆ ಫಲ ಉಂಟಾಗುವುದರಲ್ಲಿ ಸಂದೇಹವೇ ಇಲ್ಲ. ಸುವಾಸನೆಯಿಂದ ಕೂಡಿರುವ ಪುಷ್ಪ, ಸುಗಂಧ, ದೀಪ ಧೂಪಗಳಿಂದ ಪೂಜಿಸಿ ಶ್ರೀದೇವಿ ಮಹಾತ್ಮೆಯನ್ನು ಓದಬೇಕು. ಶ್ರೀದೇವಿಯ ಪೂಜೆ ಮಾಡಿ ಇದನ್ನು ಓದಬೇಕು. ಪೂಜಿಸದೆ ಓದಬಾರದು. ಪೂಜೆ ಮಾಡಿ ಭಕ್ತಿಯಿಂದ ಅಧ್ಯಾಯ ಅಧ್ಯಾಯಗಳನ್ನೇ ಓದಿದರೆ ದೇವಿಯ ದಯೆಯಿಂದ ಆತನು ಪುಣ್ಯವಂತನಾಗುತ್ತಾನೆ. ಪರಮೇಶ್ವರಿಯ ದಯೆ ಉಂಟಾದರೆ ಪುಣ್ಯವಂತನಾಗುವುದರಲ್ಲಿ ಆಶ್ಚರ್ಯವೇನು? ನಿತ್ಯವೂ ಓದಲಿಕ್ಕೆ ಆಗದಿದ್ದಲ್ಲಿ ತದಿಗೆ, ಅಷ್ಟಮಿ, ನವಮಿ, ಚತುರ್ದಶಿ, ಪೂರ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರದ ದಿನಗಳಲ್ಲಿ ಓದಬೇಕು. ನವರಾತ್ರಿಯಲ್ಲಿ 9 ದಿನಗಳು ಬಿಡದೆ ಓದಿದರೆ ಬಹಳ ಪುಣ್ಯ ಉಂಟಾಗುತ್ತದೆ. ಯಾವ ಶಕ್ತಿಯ ಮಂತ್ರವಾದರೂ ಸರಿ, ಮೊದಲು ನ್ಯಾಸವನ್ನು ಮಾಡಿ ಅನಂತರ ಈ ದೇವಿ ಚರಿತ್ರೆಯನ್ನು ಪ್ರತಿನಿತ್ಯವೂ ಓದಿದರೆ ದೇವಿಯು ಬೇಡಿದ ಬೇಡಿಕೆ ಬಯಕೆಗಳನ್ನು ಕೊಡುತ್ತಾಳೆ. ಆಗದೇ ಇದ್ದ ಕೆಲಸಗಳೆಲ್ಲವೂ ಸುಸೂತ್ರವಾಗಿ ಶೀಘ್ರದಲ್ಲಿಯೇ ಕೈಗೂಡುವವು. ಆದ್ದರಿಂದ ದೃಢಚಿತ್ತರಾಗಿ ಓದಬೇಕು. ಒಂದೆರಡು ಅಧ್ಯಾಯಗಳನ್ನು ಓದಿದರೂ ಬಹಳ ಪುಣ್ಯ ಉಂಟಾಗುತ್ತದೆ. ಜನರೇ, ನಿತ್ಯವೂ ಓದಿಕೊಳ್ಳಿ, ದೇವಿಯು ಕರುಣಿಸುತ್ತಾಳೆ. ಗುರುವರ್ಯರಾದ ಚಿದಾನಂದ ಸ್ವಾಮಿಗಳ ದಯೆಯೂ ಕರಗತವಾಗುತ್ತದೆ. ಇಲ್ಲಿಗೆ ಮಂಗಳಾಚರಣೆ ಪೀಠಿಕಾಧ್ಯಾಯವು ಸಂಪೂರ್ಣವಾಯಿತು.
Thanks for watching this video. Please subscribe my YouTube channel for more videos, and also share this video to reach more number of people. Thank you.